ಮರ ಆಧಾರಿತ ಕೃಷಿಯ ಲಾಭದ ಬಗ್ಗೆ ನಿಮಗೆ ಗೊತ್ತಾ? ಲಾಭದಾಯಕವಾದ ಮರ ಆಧಾರಿತ ಕೃಷಿ ಹೇಗೆ ಮಾಡೋದು, ಸಸಿಗಳನ್ನು ಎಲ್ಲ ವಾತಾವರಣದಲ್ಲೂ ಪೋಷಿಸುವುದು ಹೇಗೆ ಎಂಬುದರ ಬಗ್ಗೆ ನೀವು ತಿಳಿಯಲೇಬೇಕು. ಅದಕ್ಕಾಗಿಯೇ ನಡೆಯಲಿರೋದು ಈ ಕಾರ್ಯಾಗಾರ. ತೆಂಗಿನ ಜೊತೆ ಹಲಸು ಹಾಗೂ ಟಿಂಬರ್ ಮರಗಳು, ಇದರಿಂದ ಪ್ರತಿದಿನ ಆದಾಯ. ಈ ಕೃಷಿ ಹೇಗೆ ಮಾಡೋದು? ಈ ಉತ್ತರ ನೀಡಲು ನಮ್ಮೊಂದಿಗಿದ್ದಾರೆ ಮಾದರಿ ಕೃಷಿಕರಾದ ಶ್ರೀಮತಿ ಹೇಮಾ ಅನಂತ್ರವರು. ತೆಂಗಿನ ಜೊತೆ ಅಡಿಕೆ, ಅದರ ನಡುವೆ ಅತಿ ಮೌಲ್ಯದ ತೇಗದ ಮರಗಳು. ಈ ರೀತಿಯ ಕೃಷಿ ತೋಟ ಮಾಡಿ ತೇಗದಿಂದ ದೊಡ್ಡ ಮಟ್ಟದ ಲಾಭದಲ್ಲಿರುವ ರೈತರು ಶ್ರೀ ದಯಾನಂದ್ರವರು. ಅವರ ಅನುಭವವನ್ನು ಸ್ವತಃ ಅವರೇ ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ. ಮರಗಳನ್ನು ಬದುಗಳಲ್ಲಿ ಬೆಳೆಸಿ, ಸೂರ್ಯನ ಕಿರಣವನ್ನು ಬಳಸಿ ಐದು ಪದರದ ಕೃಷಿ ಪದ್ಧತಿ ಮಾಡಿ ವರ್ಷವಿಡೀ ಆದಾಯ ಕಾಣಬಹುದು. ಈ ರೀತಿಯ ಕೃಷಿ ಮಾಡಿ ಇಂದು ಮಾದರಿ ರೈತರಾಗಿರುವ ಕೃಷಿಕ ಶ್ರೀ ಶಿವನಂಜಯ್ಯರವರು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕೇವಲ ಎರಡು ಎಕರೆ ತೋಟದಲ್ಲಿ ಕಾಡು ಜಾತಿಯ ಟಿಂಬರ್ ಮರಗಳನ್ನು ಬೆಳೆಸಿ ಕುಟುಂಬದ ಜೊತೆ ಸಮಗ್ರ ಕೃಷಿ ಮಾಡ್ತಾ ಇರೋ ರೈತರು ಶ್ರೀ ಕಾಂತರಾಜರವರು. ಅವರ ಕೃಷಿ ಶೈಲಿಯನ್ನು ತಿಳಿಸಲು ವೇದಿಕೆಯೇರಲಿದ್ದಾರೆ. ತಮ್ಮದೇ ಗುರುಕುಲದಲ್ಲಿ ಕೃಷಿ ಪಾಠ ಮಾಡಿ ಅದೆಷ್ಟೋ ರೈತರ ಪಾಲಿಗೆ ದಾರಿದೀಪ ಆಗಿರುವ ಶ್ರೀ ಸೋಮಶೇಖರ್ ಅವರು ನೀರು ಕೊಯ್ಲಿನ ವಿಧಾನಗಳು ಮತ್ತು ಅದರಲ್ಲಿ ಮರಗಳು ಹೇಗೆ ಪಾತ್ರವಹಿಸುತ್ತದೆ ಎನ್ನುವುದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಎಲ್ಲೆಲ್ಲೂ mahogany ಮರದ ಪ್ರಚಾರ ನಡೆಯುತ್ತಿದೆ. mahogany ಯ ಮಹತ್ವ ಎಲ್ಲರ ಕಿವಿಗೂ ಬೀಳುತ್ತಿದೆ. ಆದರೆ ಹದಿನೆಂಟು ವರ್ಷಗಳ ಹಿಂದೆ ಈ ಮರವನ್ನು ಬೆಳೆದು ಈಗ ಒಳ್ಳೆಯ ಬೆಲೆಗೆ ಮಾರಾಟ ಮಾಡಲು ಸಿದ್ಧವಿರುವ ರೈತರು ಶ್ರೀ ಅಖಿಲ್ರವರು. ಅವರು mahogany ಯ ಮಹತ್ವದ ಕುರಿತು ನಮ್ಮೊಂದಿಗೆ ಚರ್ಚಿಸಲಿದ್ದಾರೆ. ಇದಿಷ್ಟು ಸಾಧಕ ರೈತರಾದರೆ ವೈಜ್ಞಾನಿಕವಾಗಿ ಸಸಿಗಳನ್ನು ಹೇಗೆ ಪೋಷಿಸುವುದು, ದೇಶದಲ್ಲಿ ಟಿಂಬರ್ ಮರಗಳ ಬೇಡಿಕೆ ಹೇಗಿದೆ ಎನ್ನುವ ಮಾಹಿತಿ ಅರಣ್ಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಮಕೃಷ್ಣ ಹೆಗಡೆರವರು ತಿಳಿಸಲಿದ್ದಾರೆ. ಜೊತೆಗೆ ಜೇನಿನ ಕೃಷಿ ಹೇಗೆ ಲಾಭದಾಯಕ ಹಾಗೂ ಕೃಷಿಗೆ ಅದನ್ನು ಅಳವಡಿಸಿಕೊಳ್ಳೋದು ಹೇಗೆ, ಈ ಮಾಹಿತಿ ಚರ್ಚಿಸಲು ಅರಣ್ಯ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆಂಚಾರೆಡ್ಡಿ ಅವರು ಸಹ ಆಗಮಿಸುತ್ತಿದ್ದಾರೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವ ಮಣ್ಣಿಗೆ ಯಾವ ಮರ, ಅವುಗಳನ್ನು ಹೇಗೆ ಪೋಷಿಸುವುದು, ಇದರ ಜೊತೆಗೆ ಮರ ಆಧಾರಿತ ಕೃಷಿಯ ಸಮಗ್ರ ದೃಷ್ಟಿಯನ್ನು ರೈತರಿಗೆ ತಲುಪಿಸಲು ತಮಿಳುನಾಡಿನ ಕಾವೇರಿ ಕೂಗಿನ ಸಂಯೋಜಕರಾದ ತಮಿಳ್ ಮಾರನ್ರವರು ಈ ಕಾರ್ಯಕ್ರಮದ ಬೆನ್ನಾಗಿದ್ದಾರೆ. ಹೌದು, ಇದಿಷ್ಟು ವಿಷಯಗಳು ಒಂದೇ ವೇದಿಕೆಯಲ್ಲಿ ಹಾಸನದ ಅಂಬೇಡ್ಕರ್ ಭವನದಲ್ಲಿ ಇದೇ ಶನಿವಾರ ಮೇ ಇಪ್ಪತ್ತೈದರಂದು ಮರ ಆಧಾರಿತ ಕೃಷಿಯ ಬಗ್ಗೆ ದೀರ್ಘ ನೋಟ. ರೈತರೆಲ್ಲರನ್ನೂ ನಾವು ಸ್ವಾಗತಿಸುತ್ತೇವೆ. ಮರ ಆಧಾರಿತ ಕೃಷಿ ಇದು ಲಾಭದಾಯಕ ಕೃಷಿ, ಭವಿಷ್ಯದ ಕೃಷಿ.